ಅದೇ ಮಿಸ್ ಆಗೆಲ್ಲೋ ವೆದರ್ ವೇರಿಯೇಷನ್ ಆಯ್ತದಲ್ಲ, ಆ ಕಾರಣಕ್ಕೆ ಆಚೆ ಬಂದೈತೆ ಅಷ್ಟೇ ಅದು. ಓ ರಾತ್ರಿ ಮಾತ್ರ ಓಡತ್ತವ, ಹಗಲು ಸುಮ್ಮನೆ ಇರ್ತವ. ಅದೇ ಮಿಸ್ ಆಗೆಲ್ಲೋ ವೆದರ್ ವೇರಿಯೇಷನ್ ಆಯ್ತದಲ್ಲ, ಆ ಕಾರಣಕ್ಕೆ ಆಚೆ ಬಂದೈತೆ ಅಷ್ಟೇ ಅದು.
ಎಲ್ಲ ಒಂಚೂರು ಇಡಿ ಅಣ್ಣ, ಇಡಿ ಅಣ್ಣ. ಅದೇನ್ ಹೇಳಿದ್ರು ಇವಾಗ ಒಳಗ್ ಹಾಕೊಂಡ್ಮೇಲೆ ಅದು ಈಚರಿಂದ.
ನೋಡಿದ್ರಲ್ಲ ಸಂರಕ್ಷಣೆ ಮಾಡಿದಂಥ ಒಂದು ಕೊಳಕುಮಂಡಲ ಹಾವಿನ ವಿಡಿಯೋನ. ಇದು ಸೋಮವಾರಪೇಟೆ ಜಿ ಟಿ ಸಿ ಕ್ಲಬ್ಬಲ್ಲಿ ಹಿಡಿದಂಥ ಕೊಳಕುಮಂಡಲ ಹಾವು. ಈಗ ಇದಕ್ಕೆ ಅನುಗುಣವಾಗುವಂಥ ನಿಯರ್ ಬೈ ಫಾರೆಸ್ಟಲ್ಲಿ ಇದನ್ನು ಬಿಡ್ತಾ ಇದ್ದೀನಿ ನೋಡಿ. ಈಗ ಹೋಗವ ಹೋಗ. ದಯಮಾಡಿ ಈ ವಿಡಿಯೋನ ಯಾರ್ಯಾರು ನೋಡ್ತಾ ಇದ್ದೀರಾ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ, ದಯಮಾಡಿ ಇನ್ನು ಈ ವಿಡಿಯೋ ನೋಡ್ತಾ ಇರೋರು ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಧನ್ಯವಾದಗಳು.